ಎಲ್ರಿಗೂ ನಮಸ್ಕಾರ, V K Channel ಗೆ ಸ್ವಾಗತ. ನೀವು ನಮ್ಮ ಚಾನಲ್ you first time ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆನಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ ಕುಸ್ಮಾ, ಸುನಂದ ಮತ್ತು ಧರ್ಮರಾಜ್ ಅವರು ಮಾತಾಡ್ತಾ ಇರ್ತಾರೆ. ಸುನಂದ ಅವರು ಅಲ್ಲ ಬೀಗರೆ ಭಾಗ್ಯನ ಸ್ಟೇಷನ್ಗೆ ಕರ್ಕೊಂಡೋಗಿದ್ದಾರೆ, ನಾವು ಈ ಟೈಮ್ನಲ್ಲಿ ಅವಳು ಜೊತೆ ಇರಬೇಕಿತ್ತು ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಕುಸ್ಮಾ ಅವರು, ಇಲ್ಲ ಸುನಂದ, ನಾವು ಅಲ್ಲಿ ಹೋಗಿ ಅವರೊಂದು ಮಾತಾಡೋದು ನಾವೊಂದು ಮಾತಾಡೋದು, ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗ್ತಾ ಇತ್ತು, ನೀವು ಟೆನ್ಷನ್ ತಗೋಬೇಡಿ, ಭಾಗ್ಯ ಜೊತೆ ಆದಿ ಹೋಗಿದ್ದಾರೆ ಅಲ್ವಾ, ಅವರು ಭಾಗ್ಯನ ಕರ್ಕೊಂಡು ಬರ್ತಾರೆ ಅಂತಾರೆ. ಆಗ ತನ್ವಿ ಇದೆಲ್ಲ ಕೇಳಿಸ್ಕೊಂಡು, ಏನು ಅಮ್ಮ ಸ್ಟೇಷನ್ಗೆ ಹೋಗಿದ್ದಾರಾ ಅಂತ ಕೇಳ್ತಾರೆ. ಆಗ ಕುಸ್ಮಾ ಅವರು, ನಿನ್ಗ್ಯಾಕೆ ಅದು, ನೀನು ಒಳಗಡೆ ಹೋಗು ಅಂತ ಬೈತಾರೆ. ಆಗ ತನ್ವಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯ ಮತ್ತು ಆದಿ ಅವರು ಜೊತೆಯಲ್ಲಿ ಬರ್ತಾರೆ. ಆಗ ಕುಸ್ಮಾ ಅವರು ನೋಡಿ, ನಾನು ಹೇಳಿಲ್ವಾ ಅವರಿಬ್ರು ಬಂದ್ರು ಅಂತಾರೆ. ಬನ್ನಿ ಬನ್ನಿ, ಏನಾಯ್ತು ಫ್ರೆಂಡ್, ಎಲ್ಲ ಹೇಳಿದ್ರಾ, ಪ್ರಾಬ್ಲಮ್ ಕ್ಲಿಯರ್ ಆಯ್ತಾ ಅಂತ ಕೇಳ್ತಾರೆ. ಆಗ ಭಾಗ್ಯ, ಹೌದು ಅತ್ತೆ, ಎಲ್ಲ ಕ್ಲಿಯರ್ ಆಯ್ತು, ಅದು ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತಾರೆ. ಆಗ ಕುಸ್ಮಾ ಅವರು, ನಾನು ಎಷ್ಟು ಹೇಳ್ದೆ ನನ್ನ ಸೊಸೆ ತಪ್ಪು ಮಾಡಿಲ್ಲ ಅಂತ, ಆದರೂ ಅವ್ರು ಕೇಳಿಲ್ಲ, ನೀನು ಹೇಳದ್ಕೊಂಡು ಹೋಗಿದ್ದಕ್ಕೆ ನಿನ್ ಕ್ಷಮೆ ಕೇಳಿದ್ನಾ ಅಂತಾರೆ.
ಹಾದಿ, ಹೌದು ಅವರು ಕ್ಷಮೆ ಕೇಳಿದ್ರು, ಈಗ ನಾನು ನಿಮ್ಮ ಹತ್ತಿರ ಕ್ಷಮೆ ಕೇಳಬೇಕು, ಇದೆಲ್ಲ ನನ್ನಿಂದಾನೇ ಆಗಿದ್ದು, ದಯವಿಟ್ಟು ಕ್ಷಮಿಸಿ ಭಾಗ್ಯ ಅಂತ ಕೈ ಮುಗ್ದು ಕೇಳ್ಕೊತಾರೆ. ಆ ಕುಸುಮ ಅವರು ಫ್ರೆಂಡ್, ನೀವು ಯಾಕೆ ಸ್ಯಾರಿ ಕೇಳ್ತೀರಾ, ನಿಮ್ಮದು ಇದರಲ್ಲಿ ಏನು ತಪ್ಪಿಲ್ಲ, ಬನ್ನಿ ಇಬ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸುನಂದ ಅವ್ರಿಗೆ ಸ್ವಲ್ಪ ಕುಡಿಯೋದಕ್ಕೆ ಜ್ಯೂಸ್ ಕೊಡಿ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ತನ್ವಿ, ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಕಾಲೇಜ್ನಲ್ಲಿ ಆಗಿರೋ ಪ್ರಾಬ್ಲಮ್ ಅಮ್ಮ ಹತ್ತಿರ ಹೇಳೋಣ ಅಂದರೆ ಅವರು ಬೇರೆ ಸಮಸ್ಯೆನಲ್ಲಿದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅಟ್ಲೀಸ್ಟ್ ಎರಡು ದಿನ ಆದರೂ ಟೈಮ್ ಇದ್ದಿದ್ರೆ ಅಷ್ಟರಲ್ಲಿ ಏನಾದರೂ ಮಾಡ್ಬೋದಿತ್ತು, ಆದರೆ ಅವರು ಅಷ್ಟು ಟೈಮ್ ಕೊಟ್ಟಿಲ್ಲ, ಏನು ಮಾಡೋದು, ನಾನು ಪಪ್ಪಾಗೆ ಕಾಲ್ ಮಾಡ್ತೀನಿ, ಅವರು ಬೈತಾರೆ, ಆದರೆ ಅಮ್ಮ ಅಜ್ಜಿಗೆ ಹೋಲಿಸಿದ್ರೆ ಪಪ್ಪಾನೇ ಪರವಾಗಿಲ್ಲ ಅಂತ ತಾಂಡವ್ ಕಾಲ್ ಮಾಡ್ತಾರೆ. ಈ ಕಡೆ ಆದಿ ಮತ್ತು ಭಾಗ್ಯ ಮನೆಯವರು ಜ್ಯೂಸ್ ಕುಡಿತಾ ಇರ್ತಾರೆ. ಆಗ ಭಾಗ್ಯ, ನನಗೆ ಈ ವಿಷಯನ ಇನ್ನೂ ಮುಂದುವರ್ಸೋಕೆ ಇಷ್ಟ ಇಲ್ಲ, ಸವಾಲನ್ನು ಸೋತ್ರೆ ಅಮೌಂಟ್ ತಗೋಬೇಕು ಅಂತ ಇತ್ತು ಅಲ್ವಾ, ನಾನೀಗ ಸೋತಿದ್ದೀನಿ, ಸೊ ಅಮೌಂಟ್ ನಾನು ತಗೋತೀನಿ ಅಂತ ಭಾಗ್ಯ ಹೇಳ್ತಾರೆ. ಆಗ ಆದಿ, ಇಲ್ಲ ಭಾಗ್ಯ, ನಿಜವಾಗಿಯೂ ಸೋತಿರೋದು ನಾನು, ನಾನು ನಿಮ್ಗೆ ಕೊಟ್ಟ ಅಮೌಂಟ್ನ ವಾಪಸ್ ತಗೋತೀನಿ ಅಂತಾರೆ. ಇಲ್ಲ ಆದಿ, ಅವರು ನೀವು ಇಷ್ಟು ಕಷ್ಟಪಟ್ಟಿದ್ದೀರಾ ಅಂತ ನನ್ಗೆ ಗೊತ್ತು, ಈ ಅಮೌಂಟ್ ತಗೊಳಕ್ಕೆ ನನ್ಗೆ ಖುಷಿ ಇದೆ ಅಂತಾರೆ. ಆಗ ಧರ್ಮರಾಜ್ ಅವರು ಸೂಟ್ಕೇಸ್ ತಂದು ಕೊಡ್ತಾರೆ, ನೀವೇ ನಿಮ್ಮ ಕೈಯಿಂದ ಕೊಡಿ ಅಂತ. ಆಗ ಆದಿ ಸೂಟ್ಕೇಸ್ ಓಪನ್ ಮಾಡಿ ನೋಡ್ತಾರೆ, ಅದರಲ್ಲಿ ಅಮೌಂಟ್ ಇರಲ್ಲ, ಎಲ್ರಿಗೂ ಶಾಕ್ ಆಗತ್ತೆ. ಆ ಅಮೌಂಟ್ನ ತನ್ವಿ ಕೈಲಿ ಕಳ್ತನ ಮಾಡಿಸಿರ್ತಾನೆ. ತಾಂಡವ್ ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗತ್ತೆ. ನಮಸ್ಕಾರ.